ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ತಮ್ಮ ಬೈರತಿ ರಣಗಲ್ ಚಿತ್ರ ಅದರ ಅದರ ಒಂದು ವಿಜಯ ಯಾತ್ರೆಯಲ್ಲಿ ಕೈಗೊಂಡಿದ್ರು ಅದರ ಭಾಗವಾಗಿ ಹುಬ್ಬಳ್ಳಿಗೆ ಬಂದಿದ್ರು ಆ ಸಂದರ್ಭದಲ್ಲಿ ಮೋಸ್ಟ್ಲಿ ಜೆಎಸ್ಎಸ್ ವಿದ್ಯಾಸಂಸ್ಥೆ ಎಲ್ಲ ಜೆಎಸ್ಎಸ್ ವಿದ್ಯಾಸಂಸ್ಥೆ ಎಲ್ಲ ಜೆಎಸ್ಎಸ್ ವಿಷಯ ಆಗಿದೆ ನಾನು ನಾನಾದ್ರೂ ಭಾವಿಸ್ತೇನೆ ಯುವ ಜನತೆಗೆ ಒಂದು ಸಂದೇಶವನ್ನ ಕೊಡ್ತಾ ಬಂದಿದ್ದಾರೆ ಬೈರತಿ ರೆ ನಗಲ್ ಚಿತ್ರ ಯಶಸ್ವಿ ಆಗಿದೆ ಅತ್ಯಂತ ಯಶಸ್ವಿಯಾಗಿದೆ ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಡಬ್ಬಾಗಿ ರಿಲೀಸ್ ಆಗ್ತಾ ಇದೆ ಅವರಿಗೆ ಶುಭ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಮತ್ತು ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗ ಶಿವಣ್ಣರು ಮಾತಾಡ್ತಾ ನಾವು ಗೊತ್ತಾಗಲ್ಲ ಯಾವಾಗ ಭೇಟಿ ಆಗ್ತೀವಿ ಭೇಟಿ ಆಗಲ್ಲ ಭೇಟಿ ಆಗ್ಬೇಕಾದ ಬರ್ತಿದ್ರೆ ಖಂಡಿತ ಭೇಟಿತ್ತು ಅದು ಒಳ್ಳೆ ಒಂದು ರೀಸನ್ಗೆ ಏನ್ ಇರುತ್ತೆ ಒಂದು ಮಾದಕ ವಸ್ತುಗಳ ಒಂದು ಒಂದು ಅಭಿಯಾನ ಶುರು ಮಾಡಿದ್ದಾರೆ ಅದು ನಾವೆಲ್ಲೂ ಇದು ನಂದು ಮಾತ್ರ ಅಲ್ಲ ಪ್ರತಿಯೊಬ್ಬರು ಒಂದು ಕರ್ತವ್ಯ ನಾನು ಸರಿ ಕಡೆ ಇದಕ್ಕೆ ನಾವು ಇಲ್ಲ ಅಂತ ಹೇಳ್ಬೇಕು ಯಾಕಂದ್ರೆ ಸ್ವಲ್ಪ ಸುಮ್ಮನೆ ಅಂತ ಚೆನ್ನಾಗಿದೆ ಯಾಕಂದ್ರೆ ನಾವು ಕಾಲೇಜ್ನ ನೋಡಿ ಬಂದಿದ್ದೀವಿ ನಾವು ಕಾಲೇಜ್ ಆಗ್ಬೇಕಾದ್ರೆ ಯಾರೇ ಬಂದ್ರೆ ಮಾತುಗಳನ್ನ ಕೇಳ್ತಾ ಇದ್ದಾರೆ ಯಾಕಂದ್ರೆ ಮಾಚಲ್ ಮುಖ್ಯ ಆಗುತ್ತೆ ಇವತ್ತು ನಾವು ಬಂದಿರೋ ಇದು ಕಾರ್ಯ ಅದರ ದಯವಿಟ್ಟು ಅದ್ರ ಬಗ್ಗೆ ನೀವು ನೀವ್ ನೋಡ್ಕೋಬೇಕು ನಿಮ್ಮ ನಿಮ್ಮ ಸ್ನೇಹಿತರನ್ನ ನೀವ್ ನೋಡ್ಕೋಬೇಕು ಕಾಲೇಜ್ ನೀವು ನೋಡ್ಕೋಬೇಕು ಇದ್ರ ಬಂದು ಯಾರ ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು ಪೊಲೀಸರು ಕಂಪ್ಲೇಂಟ್ ಮಾಡ್ಬೇಕು ಹಾಗೆ ಅಂತ ಒಂದು ವಸ್ತು ನಮ್ಮ ಜಾಗದಲ್ಲಿ ಇರ್ಬಾರ್ದು ನಾವ್ ದೂರ ಇರ್ಬೇಕು ಯಾಕಂದ್ರೆ ಬದುಕಿರೋದು ಒಂದು ಒಳ್ಳೆ ಭಾಗ್ಯ ಅದು ನಮ್ಮ ಭಾಗ್ಯನ ಕಲ್ಕೋಬಾರ್ದು ಈ ಒಂದು ವಸ್ತುಗಳಿಂದ ನಾವು ಆಸೆ ಪಡ್ಬಾರ್ದು ನಾವು ಎಂಜಾಯ್ಮೆಂಟ್ ಬೇರೆ ಇದೆ ಬೇರೆ ವಸ್ತುಗಳಿದೆ ಅದನ್ನ ಆದ್ರೆ ಓದೋದಲ್ಲಿ ಮಾಡಿ ಕೇಳಿದ್ರಲ್ಲಿ ಮಾಡಿ ಎಷ್ಟೊಂದು ಜಾಗ ಇದೆ ನೀವು ರಿಲೇಟಿವ್ಸ್ ಇರ್ತಾರೆ ಅವ್ರ ಜೊತೆ ಊಟ ಮಾಡಿ ಪಿಕ್ಚರ್ ಹೋಗಿ ಆತರ ಸಿಕ್ಕಾಪಟ್ಟೆ ಇದೆ ಅದು ಬಿಟ್ಟು ಈ ರೀತಿ ವಸ್ತುಗಳಿಗೆ ದಯವಿಟ್ಟು ತಡೆ ಹಾಕಿ ಒಂದು ಫುಲ್ ಸ್ಟಾಪ್ ಇದು ಹೇಳಕ್ ನಾವು ಬಂದಿದ್ದೀವಿ ಆದ್ರೂ ಇವತ್ತು ಭರತಿನಗರದಲ್ಲಿ ಭರತಿನಗರದಲ್ಲಿ ನೋಡಿದ್ರೆ ಅಂತ ಅನ್ಕೊಂಡಿದ್ದೀನಿ Anyway. Yeah. Sir, you said it. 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 Yeah! d 誰 <my>

ಹಣ ಆದ್ರೆ ಈ ಬಣ್ಣ ನನಗೆ ಸಾಮ್ರಾಜ್ಯ ಜೀವನ